ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಬಾಗಲಕೋಟೆಯ ಗಾನ ಕೋಗಿಲೆಗಳ ಕಲರವ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯ ಜನಪರ ಫೌಂಡೇಶನ್ ಮತ್ತು ಬೇರು ಬೆವರು ಕಲಾ ಬಳಗದ ವತಿಯಿಂದ ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯಲ್ಲಿರುವ ಜನಪರ ಫೌಂಡೇಶನ್ನಿನ ಕಾರ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಮೂಲ ಜನಪದ ಗೀತೆಗಳ ಗಾಯನ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಚೌಡಾಪುರ ಗ್ರಾಮದ ಶ್ರೀಮತಿ ಸುವರ್ಣ ವಾಲಿಕರ್ ಮತ್ತು ತಂಡದವರು ವಿವಿಧ ಜಾನಪದ ಗೀತೆಗಳನ್ನು ಗಾಯನ ಮಾಡಿದರು. ಹಳ್ಳಿಗಾಡಿನ ಈ ರೈತ ಮಹಿಳೆಯರ ಕಂಠ ಸಿರಿಯಿಂದ ಮೂಡಿಬಂದ ಗಾನ ಲಹರಿಯು ಕೇಳುಗರ ಮನ ಸೂರೆಗೊಂಡಿತು. ಗಾಯನ ತಂಡದಲ್ಲಿ ಶ್ರೀಮತಿ ಸುವರ್ಣ ಭೀಮಪ್ಪ ವಾಲಿಕಾರ, ರೇಣುಕಾ ಈರಪ್ಪ ಮುತ್ತೂರ, ಮಹಾದೇವಿ ಬಸಪ್ಪ ವಾಲಿಕಾರ, ಸಾದೇವಿ ತುಕಾರಾಮ ತಳವಾರ, ಭಾಗವ್ವ ಬಸಪ್ಪ ಶಿರಗುಪ್ಪಿ ರವರುಗಳು ಇದ್ದರು. ಈ ಸಂದರ್ಭದಲ್ಲಿ ಗಾಯನ ತಂಡದ ಮುಖ್ಯಸ್ಥೆಯಾದ ಶ್ರೀಮತಿ ಸುವರ್ಣ ಭೀಮಪ್ಪ ವಾಲಿಕಾರ ರವರಿಗೆ ಜನಪರ ಫೌಂಡೇಶನ್ ಮತ್ತು ಬೇರು ಬೆವರು ಕಲಾ ಬಳಗದ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜನಪರ ಫೌಂಡೇಶನ್ನಿನ ಶಶಿರಾಜ್, ಸೋರಪಲ್ಲಿ ಚಂದ್ರಶೇಖರ್, ಬಾಬು ರೆಡ್ಡಿ, ನಾರೋ ಮಾಕಲಹಳ್ಳಿ ಮುನ್ರೆಡ್ಡಿ, ಕೀರ್ತಿ ಬಸಪ್ಪ ಲಗಳಿ, ನಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ಗಾಯನ ತಂಡದ ಸುವರ್ಣ ಭೀಮಪ್ಪ ವಾಲಿಕರರವರು ತಮ್ಮ ಅನುಭವ ಮತ್ತು ಅನಿಸಿಕೆಗಳನ್ನು ಬೆಳಕು ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡರು.
ರೇಣುಕಾ ಎಲ್ಲಮ್ಮ ರೇಣುಕಾ, ನಿನ್ನ ಪಾದವ ಬಲೆ ಪಾವನ, ನಿನ್ನ ನಾಮವ ಬಲೆ ಪಾವನ. ಬಾಳಿ ಒಂದೈದ ಗಣಿಯ ಜಗದರ ಜಾತ ಮೊತ್ತ, ಬಾಳಿ ಒಂದೈದ ಗಣಿಯ ಜಗಿದರ ಜಾತ ಮೊತ್ತ. ಕೊಂತರ ಕುತನಿ ಬಾ, ನಿಂತರ ಬಾನ ಬಾ, ಕೋಕಮ ಚೀಟ ಬಾ, ಬಾಗಿ ಬಾ ತಂಗಿ ಜಗಲಿಗೆ ಸೋಯ್.
ಬಾಗಿ ಬಾ ತಂಗಿ ಜಗಲಿಗೆ ಸೋಯ್, ಬಾಗಿ ಬಾ ತಂಗಿ ಜಗಲಿಗೆ ಸೋಯ್.
ನಿಂಬಿ ಒಂದೈದ ಗಣಿಯ ಜಗಿದರ ಜಾತ ಮೊತ್ತ, ನಿಂಬಿ ಒಂದೈದ ಗಣಿಯ ಜಗಿದರ ಜಾತ ಮೊತ್ತ. ಕೊಂತರ ಕುತನಿ ಬಾ, ನಿಂತರ ಬಾನ ಬಾ, ಕೋಕಮ ಚೀಟ ಬಾ, ಬಾಗಿ ಬಾ ತಂಗಿ.
ಜಗಲಿಗೆ ಸೋಯ್. ಬಂಗಾರ ಭರಣಿ ನನ್ನ ತಮ್ಮ ತರತಿನ ತೇಳಿದ. ಬಂಗಾರ ಭರಣಿ ನನ್ನ ತಮ್ಮ ತರತಿನ ತೇಳಿದ.
ಬಂಗಾರದ ಭರಣಿ ನನ್ನ ತಮ್ಮ ತರತೀನಂತೇಳಿದೆ. ಬಂಗಾರದ ಭರಣಿ ನನ್ನ ತಮ್ಮ ತರತೀನಂತೇಳಿದೆ.
ಊರ ನನ್ನ ಚೌಡ ಬರ ತಳಗತೆ ಮ್ಯಾಲೆ ಐತೆ, ನಡವರಾಗೈತೆ ಸಡಗರೆ ಬರತೀನಿ ಅಂತೇಳಿದೆ. ಬಂಗಾರ ಭರಣಿ ನನ್ನ ತಮ್ಮ ತರತೀನಿ ಅಂತೇಳಿದೆ.
ಬಂಗಾರದ ಭರಣಿ ನನ್ನ ತಮ್ಮ ತರತೀನಂತೇಳಿದೆ. ಬಂಗಾರದ ಭರಣಿ ನನ್ನ ತಮ್ಮ ತರತೀನಂತೇಳಿದೆ.
ನಡವೂರಾಗ ಐತೆ ಸಡಗರ ಹನುಮಂತ, ಆತಮದಾಗೈತೆ ಅವತಾರ ಬರತೀನಂತೇಳಿದೆ. ಬಂಗಾರ ಭರಣಿ ನನ್ನ ತಮ್ಮ ತರತೀನಂತೇಳಿದೆ.
ಬಂಗಾರದ ಭರಣಿ ನನ್ನ ತಮ್ಮ ತರತೀನಂತೇಳಿದೆ. ಚಳಿಗೆ ನೀರ ತಿರುವರ ಸೋಯ್.
ಚಜೆಗೆ ನೀನೇರ ತಿರುವರನ ಚೌಡಪರ ಗೋಚರ ಮಾಡ್ಯಾರ ಮಾಧವಿಯ ಸೋಯ್. ಗೋಚರ ಮಾಡ್ಯಾರ ಮಾಧವಿಯ ಸೋಯ್.
ಗುಜರ ಮಾಡ್ಯಾರ ಮಾಧವಿಯ ಸೋಯ್. ಗುಜರ ಮಾಡ್ಯಾರ ಮಾಧವಿಯ ಸೋಯ್.
ಪುಂಡಿಯ ಬಿತ್ತಾರ ಪುಂಡಿಯ ಬೆಳೆದಾರ ಪುಂಡೆಗ ನೀರ ತೇರವ್ಯಾರ ಸೋಯ್. ಪುಂಡಿಗೆ ನೀರ ತೇರವ್ಯಾರ ಸೋಯ್.
ಪುಂಡಿಗೆ ನೀರ ತಿರರ ಸೋಯ್. ಪುಂಡಿಗೆ ನೀರ ತಿರರ ಸೋಯ್.
ಪುಂಡಿಗೆ ನೀರ ತೆರವ್ಯಾರ ಚೌಡಪರ ಪೊಂಡರ ಮಾಡ್ಯಾರ ಮಾಧವಿಯ ಸೋಯ್. ಪೊಂಡರ ಮಾಡ್ಯಾರ ಮಾಧವಿಯ ಸೋಯ್. ಬಾಲರ ಬಾಲರ ಕೂಡಿ ಬಾವಿ ಮೇಲೆ ಹೋಗೆ, ಬಾಲರ ಬಾಲರ ಕೂಡಿ ಬಾವಿ ಮೇಲೆ ಹೋಗೆ, ಮರತೆಗ ಮೇಲಾಗೆ ಮಳೆ ಮಲ್ಲಯ್ಯ, ಮರತೆಗ ಮೇಲಾಗೆ ಮಳೆ ಬಂತ ಮಲ್ಲಯ್ಯ.
ಮರ್ತಕ ಮೇಲಾಗಿ ಮಳೆ ಬಂತು ಮಳೆರಾಯ, ಮರ್ತಕ ಮೇಲಾಗಿ ಮಳೆ ಬಂತು ಮಳೆರಾಯ.
ಮರತೆಗ ಮೇಲಾಗಿ ಮಳೆ ಬಂದ ಬಳಗಾರಣ್ಣ, ಬಳಿವಯ್ಯ ನನ್ನ ತವರಿಗ ಮಲ್ಲಯ್ಯ, ಬಳಿವಯ್ಯ ನನ್ನ ತವರಿಗ ಮಲ್ಲಯ್ಯ.
ಬಳಿವಯ್ಯ ನನ್ನ ತವರಿಗೆ ಮಾಲಯ್ಯ, ಬಳಿವಯ್ಯ ನನ್ನ ತವರಿಗೆ ಮಾಲಯ್ಯ.
ಮಳೆ ಬಂದರ ಮಗಯಕ ಬರಲಿಲ್ಲ ಮಳೆ ರಾಜನ ಗದನಿ ಬಾಳ. ಮಳೆ ಬಂದರ ಮಗಯಕ ಬರಲಿಲ್ಲ ಮಳೆ ರಾಜನ ಗದನಿ ಬಾಳ.
ಮಳೆ
ಮಳೆಯ ಬಂದರ ಬರಲೆ ಹೊಳೆಯ ಬರೆ ಬರದ ಶಿವನ ಹೊಳೆಯ ಸಕ ನನ್ನ ತವರೂರ. ಮಳೆ ಬಂದರ ಮಗಯಕ ಬರಲಿಲ್ಲ ಮಳೆ ರಾಜನ ಗದನಿ ಬಾಳ.
ಮಳೆ
ಬಂದರ ಮಗಯಕ ಬರಲಿಲ್ಲ ಮಳೆ ರಾಜನ ಗದನಿ ಬಾಳ. ಹೊಳೆಯ ಸಕನಿ ನನ್ನ ತವರೂರ ಬರುವಾಗ ಹರಗಾಲಿಗೆ ಬೇಕ ಹಿಡಿವಣ್ಣ. ಮಳೆ ಬಂದರ ಮಗಯಕ ಬರಲಿಲ್ಲ ಮಳೆ ರಾಜನ ಗದನಿ ಬಾಳ. ಗುರು ಬೇಕವ್ವ ತಂಗೆ ಗುರು ಬೇಕವ್ವ, ಗುರು ಬೇಕವ್ವ ತಂಗೆ ಗುರು ಬೇಕವ್ವ.
ಗುರುವೇ ಕವ್ವ ತಂಗಿ ಗುರುವೇ ಕವ್ವ, ಗುರುವೇ ಕವ್ವ ತಂಗಿ ಗುರುವೇ ಕವ್ವ.
ಬೆಂದಿ ತಗೊಂಡ ನೀರಿಗಿನ ಹೋದೆ, ಬೆಂದಿ ತಗೊಂಡ ನೀರಿಗಿನ ಹೋದೆ, ನೀರಿನೊಳಗ ಒಂದ ಸರಪ ಕಂಡೇನಯ್ಯ, ನೀರಿನೊಳಗ ಒಂದ ಸರಪ ಕಂಡೇನಯ್ಯ. ಗುರು ಬೇಕವ್ವ ತಂಗೆ ಗುರು ಬೇಕವ್ವ.
ಗುರುವೇ ಕವ್ವ ತಂಗಿ ಗುರುವೇ ಕವ್ವ, ಗುರುವೇ ಕವ್ವ ತಂಗಿ ಗುರುವೇ ಕವ್ವ.
ಅಂಗೈ ಒಳಗಿನ ಲಿಂಗ ಹಸನೊಳಗೆ ಬತ್ತೆ, ಅಂಗೈ ಒಳಗಿನ ಲಿಂಗ ಹಸನೊಳಗೆ ಬತ್ತೆ. ಹಸನಾಗಿ ಧರಿಸವ್ವ ಗುರುವಲಿತಾನವ್ವ ತಂಗಿ, ಹಸನಾಗಿ ಧರಿಸವ್ವ ಗುರುವಲಿತಾನವ್ವ ತಂಗಿ. ಗುರು ಬೇಕವ್ವ ತಂಗಿ, ಗುರು ಬೇಕವ್ವ.
ಗುರು ಬೇಕವ್ವ ತಂಗಿ, ಗುರು ಬೇಕವ್ವ. ಗುರು ಬೇಕವ್ವ ತಂಗಿ, ಗುರು ಬೇಕವ್ವ.
ಹಿರೇಬಳೆ ದಾಂಡೇಲೆ ಮೆರೆಯುವ ಬಬಲಾದೆ, ಹಿರೇಬಳೆ ದಾಂಡೇಲೆ ಮೆರೆಯುವ ಬಬಲಾದೆ. ಗುರು ಸದಾ ಸೇವನ ನೆನಿಬೇಕ ತಂಗ್ಯವ್ವ, ಗುರು ಸದಾ ಸೇವನ ನೆನಿಬೇಕ ತಂಗ್ಯವ್ವ. ಗುರು ಬೇಕವ್ವ ತಂಗೆ, ಗುರು ಬೇಕವ್ವ.
ಗುರು ಬೇಕವ್ವ ತಂಗಿ, ಗುರು ಬೇಕವ್ವ.
ಬಬ
ಗುರು ಬೇಕವ್ವ ತಂಗಿ, ಗುರು ಬೇಕವ್ವ.
ಬಬಲಾದಿ ಮಠದಾಗ ಬಂಗಾರನ ಕಳೆಕೊಂಡೆ, ಬಬಲಾದಿ ಮಠದಾಗ ಬಂಗಾರನ ಕಳೆಕೊಂಡೆ. ಹನ್ನೆರಡ ವರಸ ಹುಡಕಿನೆ ಯಣ ಸ್ವಾಮಿ, ಹನ್ನೆರಡ ವರಸ ಹುಡಕಿನೆ ಯಣ ಸ್ವಾಮಿ. ಗುರು ಬೇಕವ್ವ ತಂಗೆ, ಗುರು ಬೇಕವ್ವ.
ಗುರು ಬೇಕವ್ವ ತಂಗಿ, ಗುರು ಬೇಕವ್ವ. ಗುರು ಬೇಕವ್ವ ತಂಗಿ, ಗುರು ಬೇಕವ್ವ.
ಹನ್ನೆರಡನೇ ವರಸ ಹುಡುಕಿನ ಚಿಕ್ಕಯ್ಯ ಮೋತ್ಯ, ಹನ್ನೆರಡನೇ ವರಸ ಹುಡುಕಿನ ಚಿಕ್ಕಯ್ಯ ಮೋತ್ಯ. ಇನ್ನೆರಡ ವರಸ ಇರಲಿಲ್ಲ ಯನ ಸ್ವಾಮಿ, ಇನ್ನೆರಡ ವರಸ ಇರಲಿಲ್ಲ ಯನ ಸ್ವಾಮಿ. ಗುರು ಬೇಕವ್ವ ತಂಗೆ, ಗುರು ಬೇಕವ್ವ.
ಗುರು ಬೇಕವ್ವ ತಂಗಿ, ಗುರು ಬೇಕವ್ವ.
ಈರಪ್ಪ ಮುತ್ತೂರು, ಊರ ಚೂಡಾಪುರ.
ಸುವರ್ಣ ಭೀಮಪ್ಪ, ಊರ ಚೌಡಾಪುರ.
ಮಾದೇವಿ ಬಸಪ್ಪ ವಾಲಿಕರ್ ಚೌಡಪ್ಪ.
ಸಾದೇವಿ ತುಕಾರಾಮ್ ತಳವಾರ್, ಚೌ ಊರ ಚೌಡಾಪುರ.
ಬಾಬಾವ ಸುರ್ಗುಂಟ್ಲಿ, ಊರ ಚೌಡಪ್ಪ.
ಚಾನಲ್ ವತಿಯಿಂದ ತಮಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹ್ಞೂ ಸರ್.
ನೀವು ದೂರದ ಬಾಗಲಕೋಟೆಯಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಬಂದು ಜನಪರ ಫೌಂಡೇಶನ್ ಒಂದು ಕಚೇರಿಯಲ್ಲಿ ಜನಪದ ಗೀತ ಗಾಯನ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದೀರಿ.
ಹ್ಞೂ ಸರ್. ಹ್ಞೂ ಹ್ಞೂ ರೀ.
ಆದ್ದರಿಂದ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿ ತಮಗೂ ನಿಮ್ಮ ತಂಡಕ್ಕೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಹೇಳ ಬಯಸ್ತಾ ಇದ್ದೇನೆ.
ಹ್ಞೂ ಹ್ಞೂ.
ತಮ್ಮ ಹೆಸರು?
ಸುವರ್ಣ ವಾಲಿಕರ್.
ನಿಮಗೆ ಎಷ್ಟು ವರ್ಷದಿಂದ ಈ ಗಾಯನದಲ್ಲಿ ಆಸಕ್ತಿ ಬಂತು? ಇದು
ನಾನು ಚಿಕ್ಕ ವಯಸ್ಸಾಗಿದ್ದಾಗ ಸಣ್ಣಕಿರಕಲಿ.
ಯಾವ ರೀತಿ ಬಂತು ನಿಮ್ಗೆ ಇದು ಪ್ರೇರಣೆ ಹಾಡಬೇಕು ಅಂತೇಳಿ?
ಹಿಂಗೆ ನಮ್ಮ ಅಪ್ಪಾರು ಭಜನಾ ಮಾಡ್ತಿದ್ರು ರೀ, ಭಜನಾದ ಮಾಸ್ತರ್ ಇದ್ರು.
ಹಾ,
ಅವ್ರ ಜೊತೆ ಹಂಗೆ ಅವ್ರು ಕಲ್ಸೋದು ಹಾಡೋದು, ಹಿಂಗೆ ಹಾಡು ಹಿಂಗೆ ಹಾಡು ಅಂತಿದ್ರು ನಮ್ಮ ಅಪ್ಪಾರು.
ಅದೇ ರೂಢಿ ಆಯಿತು.
ಅದ ರೂಢಿ ಆಯ್ತು ರೀ.
ಹಾ,
ಶೋಭಾನ್ ಕಾರ್ಯ ಲಗ್ನ ಇದ್ದಲ್ಲಿ ಹೋಗಿದ್ನಿ, ಅಲ್ಲಿ ಹಾಡು ಅವ್ರು ಹಾಡಿದ್ರಂದ್ರೆ ಅದನ್ನ ಬಂದು ಕಲ್ಕೊಳ್ತಾನ, ನನಗೆ ಸಮಾಧಾನ ಆಗ್ತಿತ್ತು.
ಅಲ್ಲಿ ಚಿಕ್ಕಂದಿನಿಂದ ನಿಮಗೆ ಅದ್ರ ಬಗ್ಗೆ ಆಸಕ್ತಿ ಬಂದಿದೆ ಅಂತ ಹೇಳ್ಬಿಟ್ಟು.
ಹಾಂ, ಅವಾಗಿದ್ದ ಬಂದದ್ದು.
ಆಮೇಲೆ ಈ ನೀವು ಹಾಡುವಂತ ಹಾಡುಗಳನ್ನ ನಿಮ್ಮ ಮನೆಯಲ್ಲಿ ಮಾತ್ರ ಅಥವಾ ನಿಮ್ಮ ಹಳ್ಳಿಯಲ್ಲಿ ಮಾತ್ರ ಹಾಡ್ತೀರೋ ಅಥವಾ ಬೇರೆ ಬೇರೆ ಸಭೆ ಸಮಾರಂಭಗಳಲ್ಲಿ ಬೇರೆ ಬೇರೆ ಕಡೆಗಳೆಲ್ಲ ಹಾಡಿದ್ದೀರಾ?
ಹ್ಞೂ. ಹಾಡು ಬೇರೆ ಕಡೆ ಹಾಡಿವ್ರು ಬೇರೆ ಬೇರೆನೂ, ಆದ್ರೆ ಹೆಚ್ಚು ಕೆಲಸ ಮಾಡೋಕೆ ಹಾಡ್ತೀವಿ.
ಕೆಲಸ ಅಂದ್ರೆ ಏನು, ಹೊಲದಲ್ಲಿ ಕೆಲಸನ?
ಹೊಲದಲ್ಲಿ ಕಸ ಕಸ ತೆಗಿಯೋವಾಗ ಹಾಡ್ತೀವಿ.
ಹಾ ಹಾ ಕೃ ಕೃಷಿ ಕೆಲಸ ಮಾಡುವಾಗ ಈ ರೀತಿ ಜಾನಪದ ಗೀತೆಗಳನ್ನ ಹಾಡ್ತಾ ಇದ್ದೀರಿ.
ಹ್ಞೂ. ಹಾಂ ಹಾಂ.
ಆಮೇಲೆ ಈ ನಿಮ್ಮ ಹಾಡುಗಾರಿಕೆಯ ಬಗ್ಗೆ ನಿಮ್ಗೆ ಯಾವ್ದಾದ್ರು ಪ್ರಶಸ್ತಿ, ಪುರಸ್ಕಾರಗಳು, ಬಹುಮಾನ ಏನನ್ನ ಬಂದಿರೋದು ಉಂಟಾ?
ಹ್ಞೂ ಹ್ಞೂ ಮೊನ್ನೆ ಕೋಲೂರ ಗ್ರಾಮ ಪಂಚಾಯತಿದಿಂದ ಬಂದತ್ರಿ ಸರ್, ಎರಡನೇ ನಂಬರ್ ಎರಡನೇ ನಂಬರ್ ಬಂದತ್ರಿ.
ಹಾ, ಹಾಡುಗಾರಿಕೆ. ಹಾ,
ಅದು ನಮ್ಮ ಇವ್ರು ಕೀರ್ತಿ ಮೇಡಮ ಬಂದು ಹೇಳಿದಾಗ ಇವರು ತುಂಬ್ಕೊಂಬಂದಿದ್ರಿ. ನಾವು ಒಂದು ನಾಲ್ಕು ಜನ ಮಂದಿದ ಸೀರೆ ಉಟ್ಕೊಂಡು ಕುಂದ್ರಿ ಅತ್ತೇವ್ರಿ, ತುಂಬ್ಕೊಂಡು ಅದನ್ನ ಹಾಡತ್ತಂದು ಇವ್ರು ಬಿಡಾನ ನಮ್ಗೆ ಅಲ್ಲಿ ಹಾದಿವ್ರಿ ಹಾಡಕ್ಕೆ.
ಹ್ಮ್ ಹ್ಮ್
ಅವ್ರು ನಮ್ಗೆ ಎರಡನೇ ನಂಬರ್ ಬಹುಮಾನ ಕೊಟ್ಟಾರ.
ಅಲ್ಲ, ಈಗ ನೀವು ಮನೆಯಲ್ಲಿ ಎಲ್ಲ ಹಾಡ್ತಾ ಇರ್ತೀವಿ, ನೀವು ಹೊಲದಲ್ಲಿ ಕೆಲಸ ಮಾಡುವಾಗೆಲ್ಲ ಹಾಡ್ತಾ ಇರ್ತೀರಿ, ಇದ್ರ ಬಗ್ಗೆ ನಿಮ್ಮ ಕುಟುಂಬದವರು ಏನ್ ಹೇಳ್ತಾರೆ?
ಹ್ಞೂ. ಅವರು ಏನು ಚೆನ್ನಾಗಿ ಹಾಡ್ತಾ ರೀ.
ನಿಮ್ ಪ್ರೋತ್ಸಾಹ ಬಂದಿದೆ ಕುಟುಂಬದಲ್ಲಿ?
ಹ್ಞೂ, ನಮ್ಗೆ ಖುಷಿ ಆಕತ್ರಿ.
ಹಾ, ಅಲ್ಲಿ ಒಳ್ಳೆ ಸಹಕಾರ ಸಿಕ್ಕಿದೆ ನಿಮ್ಗೆ ಅಂತ ಹೇಳ್ಬಿಟ್ಟು.
ಹ್ಞೂ ಹಾಂ. ನಮ್ಮ ಮನೆಯವ್ರು ಏನೂ ಬೇಜಾರಿಲ್ಲ ರೀ, ಎಲ್ಲಿ ಬೇಕಾದಲ್ಲಿ ಹಿಂಗೆ ಹಾಡು ಮಾಡ ಹೋಗ್ತೀವಿ ರೀ, ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ ಹ್ಮ್ ಈಗ ನೀವು ಹಾಡ್ತಾ ಇರುವಾಗ ಆ ನಿಮ್ಮಲ್ಲಿ ಕೃಷಿ ಕಾಲದಲ್ಲಿ ನಿಮಗೆ ಏನು ಅದು ಕಷ್ಟ ಅನ್ನೋದು ಏನು ಗೊತ್ತಾಗಲ್ಲ, ಅರಿವಿಲ್ದಿರಂತ ಕೆಲಸ ಅಲ್ಲಿ ಒಂದು ಸಂತೋಷ ಸಿಗ್ತದೆ ಅಂತ ಹೇಳ್ಬೋದಾ?
ಹಾಂ. ಇಲ್ಲ, ಏನು ಏನು ಸಂತೋಷ ಸಿಗ್ತೈತೆ ರೀ.
ಹಾ, ಇದರಿಂದ.
ಹಾಂ, ಇದರಿಂದ ಸಂತೋಷ ರೀ, ನಮ್ಗೆ ಹಾಡಿದಾಗ ಸಮಾಧಾನ.
ಹಾ,
ಇದನ್ನ ಹಾಡ್ಬೇಕಂದ್ರೆ ಹಾಡೇ ಬಿಡ್ತೀವಿ ರೀ.
ಈಗ ನೀವು ಜನಪದ ಗೀತೆಗಳು ಇದನ್ನೇ ಹಾಡ್ತೀರಾ, ಇದನ್ನು ಬಿಟ್ಟು ಬೇರೆ ಹಾಡುಗಳು ಏನಾದರೂ ಹಾಡ್ತೀರಾ? ಆ ಭಕ್ತಿ ಗೀತೆಗಳು ಅಥವಾ ದೇಶಭಕ್ತಿ ಗೀತೆಗಳು ಅಂತ ಏನಾನ ಹಾಡಿರೋದು ಉಂಟಾ?
ಹ್ಞೂ, ಹಾಡ್ತೀವಿ. ಅವನೇನು ಇಲ್ರಿ, ಹೆಸರಿಡುವಾಗ ಮಕ್ಕಳದತ್ತಿ ಹಿಂಗೆ ಹಾಡ್ತೀವಿ, ತೊಟ್ಟಲ ಹಾಕಾಗ ಕುಬ್ಸ ಮಾಡುವಾಗ ಇಂಥವು ಹಾಡ್ತೀವಿ.
ಹಾ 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 ಹ್ಮ್ ಆಮೇಲೆ ನಿಮ್ಮ ತಂಡವನ್ನ ಒಂದು ಕಟ್ಕೊಂಡಿದ್ದೀರಲ್ಲ, ಆ ತಂಡದಲ್ಲಿರೋ ಸದಸ್ಯರು ನಿಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾರೆ?
ಹ್ಞೂ. ಚಲೋ ಹಾಡ್ತಾರೆ ರೀ ಅವರು.
ಚೆನ್ನಾಗಿ ಆಡ್ತಾರೆ, ನೀವು ಕರೆದಿದ್ದ ಕಡೆ ಎಲ್ಲ ಬರ್ತಾರೆ.
ಹ್ಞೂ, ಚೆನ್ನಾಗಿ. ಹ್ಞೂ, ಬರ್ತಾರೆ, ನಾ ಕರ್ದಲ್ಲಿ ಬರ್ತಾರೆ.
ಹ್ಮ್ ಇನ್ನು ಕೊನೆಯದಾಗಿ ಆ ನೀವು ಈ ಒಂದು ಗಾಯನ ಕ್ಷೇತ್ರದಲ್ಲಿ ಇರೋದ್ರಿಂದ, ನಿಮ್ಮ ಇರೋ ಕೆಲಸದ ಜೊತೆಯಲ್ಲಿ ಹಾಡುಗಾರಿಕೆಯನ್ನ ಮುಂದುವರಿಸಿರೋದ್ರಿಂದ ಆ, ನಿಮಗೆ ಏನ್ ಅನ್ನಿಸ್ತದೆ?
ಹ್ಞೂ ಹ್ಞೂ ಹ್ಞೂ. ನಮಗೆ ಚಲೋ ಅನ್ಸ್ತತ್ರಿ, ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕು ಹಿಂಗೆ ಹಾಡ್ಕೋತ, ಇನ್ನೂ ಹಾಡ್ಬೇಕು ಅನ್ನೋದೈತ್ರಿ.
ಇನ್ನೂ ಹಾಡಬೇಕು ಅನಿಸ್ತದೆ, ಮುಂದೆ ಮುಂದೆ ಇನ್ನ ಕಲಿಬೇಕು, ಇನ್ನೂ ಚೆನ್ನಾಗಿ ಹಾಡ್ಬೇಕು.
ಹ್ಞೂ, ಹಾಡ್ಬೇಕು. ಹ್ಞೂ. ಈಗ ಇದನ್ನಂದ್ರೆ ನಮಗೆ ಇವ್ರಿಗೆ ಇವ್ರು ಕೀರ್ತಿ ಮೇಡಮರ ನಮಗೆ ಇದನ್ನ ಮುಂದಕ್ಕೆ ತಂದಂಗೆ ರೀ.
ಅವ್ರ ಸಹಕಾರ ಇದೆ.
ಹೇಳ್ಬೇಕು ಹಾಂ.
ಆ, ಕೀರ್ತಿ ಮೇಡಮ್ ಅವರು ನಿಮ್ಮ ಹಳ್ಳಿಯವರ?
ಹಾಂ, ನಮ್ಮ ಮನೆಯಾರಲ್ಲ, ಅವ್ರ ತಂಗಿಯಾರ ರೀ ಇವರು.
ಹಾ, ಅವ್ರ ಪ್ರೋತ್ಸಾಹ ನಿಮಗಿದೆ.
ಹಾಂ.
ನಿಮ್ಮ ಹಳ್ಳಿ ಜನ ನಿಮ್ ಪ್ರೋತ್ಸಾಹ ಕೊಡ್ತಾರಲ್ಲಿ?
ಹ್ಞೂ, ಕೊಡ್ತಾರೆ.
ಹಾ.
ಅಲ್ಲಿ ಅಲ್ಲಿ ಬಾ ಇಲ್ಲಿ ಬಾ ಅಂತಾರೆ, ಹಾಡಾಕತ್ತಿ ಕರ್ಕೊಂಡು ಹೋಗ್ತಾರೆ ನಾನು.
ಹಾ.
ಅವ್ರು ನಮ್ಮ ಜೋಡಿ ಅವ್ರು ಬಂದಿರ್ತಾರೆ.
ಅಲ್ಲಿಗೆ ಕೊನೆಯವರೆಗೂ ಈ ಒಂದು ಹಾಡುಗಾರಿಕೆಯನ್ನ ಮುಂದುವರಿಸಬೇಕು, ಜೊತೆಗೆ ಬೇರೆಯವ್ರಿಗೂ ಕಲಿಸ್ಬೇಕು ಇದು ಅನ್ನೋ ಒಂದು ಆಕಾಂಕ್ಷೆ ಇದೆಯಾ?
ಹ್ಞೂ. ಹ್ಞೂ, ಐತ್ರಿ, ಕಲಿಸ್ಬೇಕೈತ್ರಿ. ಆದ್ರೆ ಹಿಂದೆ ಯಾರು ಕರ್ಕೊಳಂಗಿಲ್ರಿ. ಇವ್ರನ್ನ ನಾಲ್ಕು ಮಂದಿ ಜಕ್ಕೊಂದನ್ರಿ ಸರ್ ನಾ.
ಅಲ್ಲ, ಕಲಿಸ್ಬೇಕು ಅನ್ನೋ ಒಂದು ಉತ್ಸಾಹ ಆಸಕ್ತಿ ನಿಮ್ಗಿದೆಯಾ ಅಂತ.
ಹಾಂ, ಐತ್ರಿ, ಐತಿ ಐತ್ರಿ.
ಹಾ, ಒಂದು ನಿಮಗೆ ಇದರ ತೃಪ್ತಿ ಸಿಕ್ಕಿದೆ.
ಹಾಂ, ಸಿಕ್ಕೈತ್ರಿ.
ಹಾ
ಏನು ನಮ್ಗೆ ಒಂದು ಹೊತ್ತು ಊಟ ಇರ್ಲಿಕ್ಕೆ ಕೊಡ್ಲಕ್ಕ ಹಾಡಿನ ಮೇಲೆ ನನಗೆ ಧ್ಯಾನ ಐತ್ರಿ.
ಹಾ ಹಾ ಅಲ್ಲಿಗೆ ಹಾಡುಗಾರಿಕೆ ಮೇಲೆ ನಿಮಗೆ ತುಂಬಾ ಅಭಿರುಚಿ ಇದೆ ಅಂತ ಹೇಳ್ಬಿಟ್ಟು.
ಎಷ್ಟರ. ಹಾಂ, ನಮ್ಮ ಹ್ಞೂ ರೀ. ಹಾಂ, ನಮ್ಮ ಅಪ್ಪ ತೀರ್ಕೊಂಡಾರ್ರಿ, ಐದು ವರ್ಷ ಆತ್ರಿ.
ಹ್ಮ್ ಹ್ಮ್
ಈ ಹಾಡ ಹಾಡಿದಿ ಅವ್ನ ಜೋಡಿ ಹಾಡಿನಿ ಅಂದ್ರೆ ಅವ್ನ ಅಕ್ಕರೆ ತೆಗುದ್ರಿ ನಮ್ಮ ಅಪ್ಪಾಗ.
ಹ್ಮ್
ಈಗ ಮೊನ್ನೆ ನಮ್ಮ ದೊಡ್ಡಪ್ಪ ಅದನ್ರಿ, ಒಟ್ರೊಳಗೆ ಐದು ಮಂದಿ ಅಪ್ಪ ರೀ.
ಹ್ಮ್
ದೊಡ್ಡಪ್ಪ ಅದನ್ರಿ, ನಿಮ್ಮ ಅಪ್ಪ ಇದ್ರೆ ನಿನ್ ಕೂಡ ಬೆಂಗಳೂರಿಗೆ ಬೆನ್ನ ಹತ್ತಿ ಬರ್ತಿದ್ದವ, ನಾನ ನಿಂದು ಕೇಳಿನತ್ ನಮ್ಮ ದೊಡ್ಡಪ್ಪ ಸಂತೋಷ ಮಾಡಿ ಕಣ್ಣೀರು ತಂದನ್ರಿ.
ಹ್ಮ್ ಹ್ಮ್ ಅಲ್ಲಿಗೆ ನಿಮ್ಮ ಕುಟುಂಬದವರೆಲ್ಲ ನಿಮ್ಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಆ, ನಿಮ್ಮ ಹಾಡುಗಾರಿಕೆ.
ಹಾಂ ಹಾಂ, ಮಾಡ್ತಾರೆ. ನಮ್ಮ ಹ್ಞೂ ನಮ್ಮ ತಮ್ಮನೂ ಓಕೆ ಅಂದನ್ರಿ ಮೊನ್ನೆ ಇದು ಬರಂಗ.
ಹಾ, ಸಂತೋಷ ಸಂತೋಷ.
ಹ್ಞೂ ರೀ.
ಹಾ, ಇದೇ ರೀತಿ ನೀವು ಮುಂದುವರಿಸಲಿ, ಆಮೇಲೆ ಆ, ನಿಮ್ಮ ಹಾಡುಗಾರಿಕೆ ನಮ್ಮ ರಾಜ್ಯಾದ್ಯಂತ ಪಸರಿಸಲಿ.
ಹಾಂ. ಹ್ಞೂ ಹಾಂ.
ನಿಮ್ಮ ಒಂದು ನೇತೃತ್ವದಲ್ಲಿ ಇಂಥ ಅನೇಕ ಜನಪದ ಆ, ಕಲಾವಿದರು, ಗಾಯಕರು ಇವರೆಲ್ಲ ಆ, ಬೆಳೀಲಿ, ಉಳಿಲಿ.
ಹ್ಞೂ. ಹಾಂ, ಬೇಡ. ಹ್ಞೂ.
ಆ, ಈ ಮೊದಲೇ ಆಮೇಲೆ ನಮ್ಮ ಒಂದು ಅವಿಭಾಜಿತ ಕೋಲಾರ ಜಿಲ್ಲೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಬಂದಿರೋದ್ರಿಂದ ಆ, ನಮಗೆಲ್ಲ ತುಂಬಾ ಖುಷಿ ಆಯಿತು.
ಹ್ಞೂ. ಹ್ಞೂ.
ಜನಪದ ಗೀತೆಗಳು, ಇಲ್ಲಿರೋ ಜನಪದ ಗೀತೆಗಳಿಗೂ ಅಲ್ಲಿರುವಂತಹ ಒಂದು ಜನಪದ ಗೀತೆಗಳನ್ನ ಕೇಳಿ ನಮಗೆಲ್ಲ ತುಂಬಾ ಸಂತೋಷ ಆಯಿತು. ಒಂದು ವಿಶೇಷತೆ ಕೂಡ ಕಾಣಿತು. ತುಂಬಾ ಸುಶ್ರವಾಗಿ ಮೀ ನೀವು ಮತ್ತು ನಿಮ್ಮ ತಂಡದವರು ಹಾಡಿದಿರಿ. ಆ, ನಿಮಗೆ ಶುಭವಾಗಲಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ನಮ್ಮ ಬೆಳಕು ಯೂಟ್ಯೂಬ್ ಚಾನೆಲ್ ವತಿಯಿಂದ ಮತ್ತೊಮ್ಮೆ ತಮಗೂ ಮತ್ತು ನಿಮ್ಮ ತಂಡದವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹ್ಞೂ. ಹಾಂ, ನಮಸ್ಕಾರ.
ನಮಸ್ಕಾರ.